Welcome to our channel. ನೋಡಿ ಫ್ರೆಂಡ್ಸ್, ನಾನು ಕಸಿ ಅಮಟೆಕಾಯಿ, ಇದರಲ್ಲಿ ಗೊರಟು ಇರುವುದಿಲ್ಲ. ಈ ಅಮಟೆಕಾಯಿದು ಒಂದು ಅಡಂಗೆ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಫಸ್ಟಿಗೆ ಇದನ್ನು ಉಪ್ಪು ನೀರು ಇಟ್ಕೊಂಬ ಒಲೆ ಮೇಲೆ ಕುದಿ ಉಪ್ಪು ನೀರು ಕುದಿಬೇಕು. ಒಂದು ಲೋಟ ಉಪ್ಪು ಹಾಕಂತ ಇದ್ದೆ. ಇದಕ್ಕೆ ನೀರು ಹಾಕೊಂಬ, ಒಂದೆರಡು ಲೋಟ ನೀರು ಹಾಕುವ. ಇದನ್ನೊಂದು ಕಟ್ ಮಾಡ್ಕೊಂಡು ಬರ್ತೇನೆ. ಹೋಳು ಮಾಡಿ ಇಟ್ಕೊಂಡಿದ್ದೆ. ಇದನ್ನೀಗ ಮಸಾಲೆ ಹುರಿ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಒಂದು ಚಮಚ ಮೆಂತ್ಯ ಹಾಕೊಂಡೆ, ಒಂಚೂರು ಎಣ್ಣೆ ಹಾಕಂತ ಇದ್ದೆ, ಒಂಚೂರು ಹಿಂಗೆ ಹಾಕಂತ ಇದ್ದೆ, ಬೇವಿನೆಲ್ಲ ಹಾಕಂತ ಇದ್ದೆ, ಮೆಣಸು ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಸಾಸಿವೆ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಸಾಸಿವೆ ಹೊಟ್ಟಿ ಆಯ್ತು, ಕೆಳಗೆ ಇಟ್ಕೊಂಬ ಬಾಣಲೆ. ನೋಡಿ ಫ್ರೆಂಡ್ಸ್, ಉಪ್ಪು ನೀರು ಕುದೀತಾ ಐತಿ, ಹೋಳು ಹಾಕೊಂಬ. ಇದನ್ನು ಮಿಕ್ಸಿಗೆ ಹಾಕೊಂಡು ಬರ್ತೆ, ಹುಡಿ ಮಾಡ್ಕೊಂಡು ಬರ್ತೆ. ಒಂಚೂರು ಕುದಿ ಬಂತಲ್ಲ, ಆಫ್ ಮಾಡುವ. ಇದು ತಣದ ಮೇಲೆ ಮಸಾಲೆ ಹುಡಿ ಹಾಕೊಂಬ. ನೋಡಿ ಫ್ರೆಂಡ್ಸ್, ಮಿಕ್ಸಿ ಮಾಡ್ಕೊಂಡು ಬಂದೆ, ಹುಡಿ ಮಾಡ್ಕೊಂಡು ಬಂದೆ. ಇದನ್ನೀಗ ಎಷ್ಟು ಬೇಕು ನೋಡುವ. ನೋಡಿ ಫ್ರೆಂಡ್ಸ್, ಆಗಿದೆ ಹಂಗೆ. ಇನ್ನು ಸ್ವಲ್ಪ ದಪ್ಪ ಆಗುತ್ತೆ ಅದು, ಸ್ವಲ್ಪ ತಡೆದು ನೋಡಿ. ಮತ್ತು ಗೊರಟಿಲ್ಲಲ್ಲ, ಹೈ ಕ್ಲಾಸ್ ಆಗಿ ಸೀದಾ ಹೋಳು ಮಾಡೋಕ್ಕಾಯ್ತು. ಇಲ್ಲದ್ರೆ ಅದನ್ನೆಲ್ಲ ಕೆತ್ತಿ ಕೆತ್ತಿ ತೆಗಿಬೇಕಲ್ಲ, ಆ ಕೆಲಸವೇ ಇಲ್ಲ. ಸೀದಾ ಹೋಳು ಮಾಡಿಬಿಟ್ರೆ ಸರ್, ಉಪ್ಪಿನಕಾಯಿ ಮಿಡಿ ಉಪ್ಪಿನಕಾಯಿ ಕಣಂಗೆ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಗಂಜಿಗೆ ತುಪ್ಪ ಹಾಕ್ಕೊಂಡು ಈ ಅಮಟೆಕಾಯಿ ಬಜ್ಜಿ ಹಾಕ್ಕೊಂಡು ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಗಂಜಿ ಅಳಂಗಾಯಿ ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ನೋಡಿ ಹೀಗೆ ತುಂಬ ರುಚಿ ಆಯ್ತು ಫ್ರೆಂಡ್ಸ್. ಎಷ್ಟೋ ರುಚಿಯಾದ ಅಮಟೆಕಾಯಿ ಅಳಂಗಾಯಿ ರೆಡಿಯಾಗಿದೆ. ಖಂಡಿತ ನೀವು ಸಹ ಈಗೆಲ್ಲ ಸಿಗುತ್ತಲ್ಲ ಅಂಗಡಿಯಲ್ಲಿ, ತಗೊಂಡು ಹೀಗೆ ಒಂದು ಮಾಡಿ ಇಟ್ಕೊಂಡ್ರೆ ಗಂಜಿಗೆಲ್ಲ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಮತ್ತು ಅಥವಾ ಆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಊಟ ಮಾಡೋಕ್ಕೂ ತುಂಬ ರುಚಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.